ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇನ್ನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದು ನಿನ್ನೆ ವಿಡಿಯೋಗೇ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಅಂದರೆ ನಿನ್ನೆ ಒಂದು ಸ್ವಲ್ಪ ವಿಡಿಯೋ ಲೆಂತಿ ಆಯಿತು ಅಂತ ಇದು ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮಗೆ ಗೊತ್ತಿರೋ ಫ್ರೆಂಡ್ಸಿಗೆ ಯಾರಿಗಾನ ಶೇರ್ ಮಾಡಿ, ಹಾಗೆ ನನ್ನ ವೀಡಿಯೋನ ಅವ್ರಿಗೂ ಇಷ್ಟ ಆದರೆ ನನ್ನ ವೀಡಿಯೋನ ನನ್ನ ವೀಡಿಯೋಸ್ ಫಾಲೋ ಮಾಡಿಕೊಂಡು ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ನನಗೆ ತುಂಬ ಎಲ್ಪ್ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿಕೊಳ್ಳಿ. ಇದು ಬಂದು ಹೇಳಿದ್ನಲ್ವ, ನಿನ್ನೆ ಮಧ್ಯಾಹ್ನನೇ ಚಿಕನ್ ತೊಗೊಬರ್ತಾರೆ ತಾತ, ಬೆಳಗ್ಗೆನೇ ಹೋಗಿದ್ದಾರೆ ಅಂತ ಮಧ್ಯಾಹ್ನಕ್ಕೆ ತಗೋ ತೊಗೊಂಡು ಬಂದಿದ್ದರು. ಅಂದರೆ ನಾನು ಬಟ್ಟೆ ಹಾರಾಕಿ ಕೆ ಬಟ್ಟೆ ಹಾರಾಕಿ ಹೋಗೋ ಅಷ್ಟೊತ್ತಿಗೆ ಇನ್ನು ತಾತ ಅವರು ಚಿಕನ್ ತೊಗೊಬಂದಿದ್ದರು. ನಾನು ಟೀ ಕುಡಿದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿಬಿಟ್ಟು ಇನ್ನು ಸಾರು ಮಾಡೋಕ್ಕೆ ರೆಡಿ ಮಾಡಿಕೊಂಡೆ ನಾನು ಮಧ್ಯಾಹ್ನದ ಸಾಂಬಾರು. ಯಾವಾಗಲೂ ಗ್ಯಾಸ್ ಮೇಲೆ ಮಾಡ್ತಿದ್ನಲ್ಲ ಅಲ್ವಾ, ಸೊ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಒಲೆ ಮೇಲೆ ಕಟ್ಟಿಗೆಯಲ್ಲಿ ಮಾಡೋಣ, ಚೆನ್ನಾಗಿರುತ್ತೆ ಸಾರು ಟೇಸ್ಟು ಅಂತ ಅಂದ್ಕೊಂಡು ಸೊ ಅದಕ್ಕೆ ಇವತ್ತು ಒಲೆ ಮೇಲೆ ಮಾಡ್ತಿದ್ದೀನಿ ಚಿಕನ್ ಸಾಂಬಾರು. ಒಂದು ಸ್ವಲ್ಪ ಕಬಾಬ್ ಮಾಡೋಣ ಅಂತ. ಸಾಂಬಾರು ಅಷ್ಟೊಂದು ಇಷ್ಟ ಆಗಲ್ಲ ನನಗೆ, ನಮಗೆ ಮನೆ ಹುಡುಗರು ಅಷ್ಟೇ ಸಾಂಬಾರು ತಿನ್ನಲ್ಲ. ಹಾಗಾಗಿ ಚಿ ಕಬಾಬ್ ಮಾಡೋಣ ಅಂತ ಒಂದು ನಾಲ್ಕು ಕೆ ಜಿ ತಗೊಂಬಂದಿದ್ದರು ಚಿಕನ್ನ. ಒಂದು ಮೂರು ಕೆ ಜಿಯಷ್ಟು ಕಬಾಬ್ ಮಾಡಿದೆ, ಒಂದು ಕೆ ಜಿಯಷ್ಟು ಸಾಂಬಾರು. ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀನಿ ಸಾಂಬಾರು, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇನ್ನು ಸಾರಿಗೂ ಒಲೆ ಮೇಲಿಟ್ಟೆ. ಕಟ್ಟಿಗೆ ಮಾತ್ರ ತುಂಬ ಚೆನ್ನಾಗಿದ್ದು, ಒಲೆ ನೋಡಿ ಎಷ್ಟು ಚೆನ್ನಾಗಿ ಉರಿತಿದೆ ಅಂತ. ಗ್ಯಾಸನ್ನು ಒಂದು ಐದು ನಿಮಿಷ ಲೇಟಾಗುತ್ತೆ, ಇಲ್ಲಿ ಕಟ್ಟಿಗೆ ಒಲೆ ಮೇಲೆ ಲೇಟೇ ಆಗಲ್ಲ ಅಡುಗೆ. ಎಷ್ಟು ಜಲ್ದಿ ಆಗುತ್ತಂದರೆ ನನ್ನ ಸಾರಿಗೆ ಚಿಕನ್ ಸಾಂಬಾರು ಎಷ್ಟು ಹದಿನೆಂಟು ನಿಮಿಷಕ್ಕಾಗಿದೆ. ನಾನು ಟೈಮ್ ಇಟ್ಕೊಂಡಿದ್ದೆ ನಾನು ಕರೆಕ್ಟಾಗಿ ಹದಿನೆಂಟು ನಿಮಿಷಕ್ಕೆ ಫುಲ್ ಬೆಂದೋಗ್ಬಿಟ್ಟಿತ್ತು ಸಾರು. ಪೀಸು ಎಲ್ಲ ಕ್ಲೀನಾಗಿ ಎಷ್ಟು ಚೆನ್ನಾಗಿ ಬೆಂದಿದ್ವು ಅಷ್ಟು ಚೆನ್ನಾಗಿ ಕಟ್ಟಿಗೆ ಉರಿತಿದ್ದಾವೆ ನೋಡಿ. ನೋಡಿ ಇನ್ನೇನು ನಾನು ಕಲಸಿಟ್ಟೆ, ಅಂದರೆ ಆಗಲೇ ಮಿಕ್ಸಿಗೆ ಹಾಕ್ಕೊಂಡಿದ್ದೆಲ್ಲ ಮಿಗ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅಂದರೆ ಕರೆಂಟ್ ಯಾವಾಗ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲಲ್ವ. ಒಂದು ಸ್ವಲ್ಪ ಹಳ್ಳಿ ಟೈಪ್ ಬರುತ್ತಲ್ವ ನಮ್ಮೂರು, ಹಳ್ಳಿ ಟೈಪ್ ಅಂತೇನು ಹಳ್ಳಿ ಅಂತ ಏನು ಹೇಳೋಕ್ಕಾಗಲ್ಲ. ಒಂದು ಸ್ವಲ್ಪ ಕರೆಂಟು ಏನಾನ ಹಿಂಗೆ ಕೆಲಸ ಮಾಡೋರು ಏನಾನ ಲೈನ್ ಪ್ರಾಬ್ಲಮ್ ಇದ್ದರೆ ಕರೆಂಟು ಆಗಾಗ ತೆಗಿತಿರ್ತಾರೆ. ಸೊ ಹಾಗಾಗಿ ಕರೆಂಟ್ ಇರಲ್ಲ ಅಂತ ಇನ್ನು ಮಿಕ್ಸಿ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇನ್ನು ಸಾರಿಗೂ ಇಟ್ಟೆ ಒಲೆ ಮೇಲೆ. ಇಲ್ಲಿ ನಮ್ಮ ಪಟ್ಲಿ ಮರಿಗೆ ನೋಡಿ ಒಂದು ಸ್ವಲ್ಪ ಯಾಕೋ ಭಾಳ ಭೇದಿ ಮಾಡ್ಕೊತೈತೆ. ಅದು ಏನು ರಾತ್ರಿಯಿಂದ ಏನೇನೇನು ತಿಂದಿಲ್ಲ, ಅದನ್ನು ನೋಡಿಬಿಟ್ಟೆ ನಮಗೆ ಒಂಥರ ಆಗಿಬಿಡ್ತು. ಸೊ ಹಾಗಾಗಿ ನಮ್ಮ ಹಸ್ಬೆಂಡವರು ಎಳ್ನೀರು ತೊಗೊಬಂದಿದ್ರು, ಎಲ್ಲೋ ಮರದಲ್ಲಿ ಕಿತ್ಕೊಬಂದಿದ್ರು ತಾತ ಅವರು ಹೋಗಿ. ಅದಕ್ಕೆ ಒಂದು ಸ್ವಲ್ಪ ಎಳ್ನೀರು ಕುಡಿಸ್ತಿದ್ದಾರೆ. ಅದು ಎಳ್ನೀರೂ ಕುಡಿಯೋಂಗಿಲ್ಲ, ಒಂದು ಬಾಣಲಿಯಲ್ಲಿ ಒಯ್ದಿಟ್ಟಿದ್ರು ನೀರು ಥರ, ಆದರೆ ಅದು ಕುಡಿಯೋಂಗಿಲ್ಲ. ಅಲ್ಲಿಗೂ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದಾರೆ ಅದರೊಳಗಡೆ, ಎಳ್ನೀರೊಳಗಡೆ, ಆದರೂ ಅವರು ಅದು ಕುಡಿಲಿಲ್ಲ. ಸೊ ಹಾಗಾಗಿ ಈ ಥರ ಬಾಟ್ಲಿ ಒಳಗಡೆ ಹಾಕ್ಕೊಂಡು, ಮಾಮೂಲಿ ಬಿಸ್ಲೆರಿ ಬಾಟ್ಲಿ ಅದರೊಳಗಡೆ ಎಳ್ನೀರು ಹಾಕ್ಕೊಬಿಟ್ಟು ನೋಡಿ ಈ ಥರ ಕುಡಿಸ್ತಿದ್ದಾರೆ. ಒಂದು ಸ್ವಲ್ಪ ಏನಾದರೂ ಹೊಟ್ಟೆ ಒಳಗಡೆ ತಣ್ಣಗಾಗುತ್ತೆ ಅಂತ. ಫುಲ್ಲು ರಾತ್ರಿಯಿಂದ ಭೇದಿ ಮಾಡ್ಕೊತೈತೆ, ಏನೇನೂ ತಿಂದಿಲ್ಲ ಆದ್ರೂ ಫುಲ್ ಭೇದಿ ಮಾಡ್ತೈತೆ ನೋಡಿ. ಇನ್ನು ಮೊನ್ನೆನ ತಂದಿದ್ದೀವಿ ಎಂಟು ಸಾವಿರ ನೋಡಿ ಮರಿನ, ಮರಿ ಎಷ್ಟಿದೆ. ಈ ಥರ ಸಾಕೋ ಮರಿನೇ ಇಷ್ಟಿಷ್ಟು ರೇಟ್ ನೋಡಿ ಇವಾಗ. ಮೊದಲು ಬೇರೆ ಇಂಥ ಮರಿನೇ ನಾಲ್ಕು ಸಾವಿರ ಐದು ಸಾವಿರ ಕೊಟ್ಟರೆ ಸಿಗ್ತಿದ್ವು, ಈಗ ಅದಿಲ್ಲ. ಇದು ಎಂಟು ಸಾವಿರ ಎಂಟು ಸಾವಿರದ ಮುನ್ನೂರು ರೂಪಾಯಿ ಮರಿ, ಅಷ್ಟು ರೇಟಾಗಿಬಿಟ್ಟಿದ್ದಾವೆ ಮರಿ. ಈ ಥರ ಅಷ್ಟು ರೇಟ್ ಕೊಟ್ಟು ತಂದಿರ್ತೀವ, ಸ್ವಲ್ಪ ಏನಾನ ಹುಷಾರ ಹುಷಾರಿಲ್ದಂಗೆ ಆಗಿಬಿಟ್ರೆ ಸ್ವಲ್ಪ ನಮಗೂ ಭಯ ಆಗಿಬಿಡುತ್ತೆ, ಇದೇನಪ್ಪ ಇಷ್ಟು ರೇಟ್ ಕೊಟ್ಟು ತಂದು ಹೆಂಗಾಗ್ಬಿಡ್ತು ಅಂತ. ಸೊ ಹಾಗಾಗಿ ನಮ್ಮ ಹಸ್ಬೆಂಡು ಟಾನಿಕ್ಕು ಅದು ಇದು ಅಂತ ಹಾಕ್ತಾನೆ ಇದ್ದಾರೆ, ಒಂದು ಸ್ವಲ್ಪನೂ ಕಂಟ್ರೋಲಿಗೆ ಬರ್ತಿಲ್ಲ. ಆಗಲೇ ಮುಂಚೆನೂ ಟ್ಯಾಬ್ಲೆಟ್ ಹಾಕಿದ್ರು, ಆದ್ರೂ ಕಂಟ್ರೋಲ್ ಆಗಲಿಲ್ಲ. ಸೊ ಹಾಗಾಗಿ ಎಳ್ನೀರು ಕುಡಿಸ್ತಿದ್ದಾರೆ. ಇನ್ನು ನಾನು ಕಬಾಬಿಗೆ ಕಲಸಿಟ್ಟು ಸಾರಿಗಿಟ್ಟೆ. ಅದಷ್ಟೊತ್ತಿಗೆ ಒಂದು ತರ್ಟಿ ಮಿನಿಟ್ಸ್ ಕಬಾಬು ಡ್ರೈ ಆದರೆ ಚೆನ್ನಾಗಿರುತ್ತೆ. ಎಲ್ಲ ಕಲಸಿಟ್ಟಿರ್ತೀವ, ಹಿಟ್ಟು ಫುಲ್ಲು ಚೆನ್ನಾಗಿ ಪೀಸಿಗೆಲ್ಲ ಹತ್ತಿರುತ್ತೆ, ಅದು ಪೌಡ್ರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಕಬಾಬಿಗೆ ಕಲಸಿಟ್ಬಿಟ್ಟು ನಾನಿನ್ನು ಸಾರಿಗಿಟ್ಟೆ ನೋಡಿ. ಕ ಆಗಲೇ ಕುದೀತಿದೆ ಸಾರು. ಇದೇನು ಮಾಮೂಲು ಫಾರಮ್ ಕೋಳಿ ಅಷ್ಟೇನು ನಾವು ಕುದಿಸೋ ಕುದಿಸೋ ಅವಶ್ಯಕತೆ ಇರಲ್ಲ ಸಾರು. ಯಾಕಂದರೆ ಈಗ ಮಾಮೂಲು ಗೊತ್ತಲ್ವ, ಚಿಕ್ಕ ಚಿಕ್ಕ ಮರಿನೇ ಕೊಯ್ದು ಬಿಡ್ತಾರೆ ಕೋಳಿನ. ಹಾಗಾಗಿ ಒಂದು ಭಾಳ ಹೊತ್ತು ಕುದಿಸೋ ಅವಶ್ಯಕತೆಯೇ ಇರಲ್ಲ. ಒಂದು ಎ ನಾಲ್ಕು ನಿಮಿಷ ಐದು ನಿಮಿಷ ಕುದಿಸೋ ಅಷ್ಟೊತ್ತಿಗೆ ಸುಸ್ತು, ಎಲ್ಲ ಫುಲ್ ಪೀಸೆಲ್ಲ ಮೆತ್ತಾಗ್ಬಿಡ್ತವೆ. ಆ ಥರ ಚಿಕನ್ ಈಗ ಮೊದಲು ಬರೋಂಗೆ ಗಟ್ಟಿ ಚಿಕನ್ನೇ ಬರೋಲ್ಲ. ಇನ್ನು ಸಾರೂ ಆಗಿತ್ತಲ್ವ, ಸೊ ಸೈಡಿಗೆ ಇಳಿಸ್ಬಿಟ್ಟು ಇನ್ನು ಕಬಾಬು ಫ್ರೈ ಮಾಡೋಣ ಅಂತ ಎಣ್ಣೆ ಇಟ್ಕೊಂಡೆ. ಇನ್ನು ಅದನ್ನು ಒಲೆ ಮೇಲೆ ಮಾಡಿಬಿಡೋಣ, ಜಲ್ದಿ ಆಗುತ್ತೆ, ಇನ್ನೇನು ಗ್ಯಾಸ್ ಮೇಲಕ್ಕೆ ಅಂತ. ಅಷ್ಟಕ್ಕೂ ನಾವು ಹೊಸ ಮನೆ ಒಳಗಡೆ ತಗೊಂಡು ಹೋಗಲ್ಲ ಚಿಕನ್ನು, ಈ ಕಡೆಯೇ ಸಿಲಿಂಡ್ರ್ ಇತ್ತು, ಆದ್ರೂ ನಾನು ಇನ್ನೇನು ಒಲೆ ಮೇಲೆ ಬೇಗ ಆಗಿಬಿಡುತ್ತೆ, ಅದಕ್ಕೆ ಒಲೆ ಮೇಲೆ ಮಾಡೋಣ ಅಂತ ಇನ್ನು ಒಲೆ ಮೇಲೇ ಇಟ್ಕೊಂಡೆ ಎಣ್ಣೆನ. ಎಣ್ಣೆ ಅಷ್ಟೊಂದು ಏನು ಭಾಳ ಹೋಗಲ್ಲ ಕಣ್ರಿ ಕಬಾಬಿಗೆ. ಫಿಶ್ ಫ್ರೈ ಆಗಲಿ ಮತ್ತು ಈ ಥರ ಚಿಕನ್ ಕಬಾಬ್ ಆಗಲಿ ಎಣ್ಣೆ ಭಾಳನೇ ಹೋಗಲ್ಲ. ಎಷ್ಟು ನಾವು ಫ್ರೈಗೆ ಒಯ್ದಿರ್ತೀವೋ ಅಷ್ಟೇ ಎಣ್ಣೆ ಇರೋದು ಬಾಣಲಿ ಒಳಗಡೆ. ಸುಮ್ಮನೆ ನಾವು ಅಯ್ಯಪ್ಪ ಇಷ್ಟೇನಾ ಸ್ವಲ್ಪನೂ ಹೋಗಿಲ್ಲಲ್ಲ ಎಣ್ಣೆ ಅನ್ನಿಸ್ತಿರುತ್ತೆ. ಆದಷ್ಟು ಸ್ವಲ್ಪ ಒಯ್ಕೋಬೇಕು. ಮತ್ತು ಫ್ರೈ ಮಾಡಿದ್ದು ಬೇರೆ ಸಾರಿಗೆ ಒಗ್ಗರಣೆಗೆ ಹಾಕೋಕ್ಕೂ ಮನ್ಸು ಬರೋಲ್ಲ ಅದು, ಯಾಕಂದರೆ ಸ್ಮೆಲ್ ಬರುತ್ತೆ, ಕಬಾಬ್ ಸ್ಮೆಲ್ಲು. ಸೊ ಹಾಗಾಗಿ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ. ಇನ್ನು ನಾನು ಫ್ರೈ ಮಾಡ್ತಿದ್ದೆ. ಇನ್ನು ನಮ್ಮ ಹಸ್ಬೆಂಡು ಆಗಲೇ ಒಂದು ಒಂದು ಗಂಟೆ ಆಗಿತ್ತು ಎಳ್ನೀರು ಕುಡಿಸ್ಬಿಟ್ಟು. ಅದಕ್ಕೆ ಇನ್ನು ಟಾನಿಕ್ಕು ಅಂದರೆ ಕುರಿಯರು ಭಾಳ ಕುರಿ ಇದ್ದು ನಮ್ಮ ಫ್ರೆಂಡ್ ಅವರವು, ನಮ್ಮ ಮಾಮ ಇದ್ದಾರಲ್ವ, ಅವ್ರ ಫ್ರೆಂಡ್ ಹತ್ರ ಕುರಿ ಇದ್ದಾವೆ, ಅವ್ರಿಗೂ ಟಾನಿಕ್ಕು ತಂದಿಟ್ಕೊಂಡಿರ್ತಾರೆ ಈ ಥರ ಭೇದಿ ಆದರೆ ಅಂತ. ಅವ್ರ ಹತ್ರ ಹೋಗಿ ಟಾನಿಕ್ ಇಸ್ಕೊಂಡು ಬಂದ, ಒಂದು ಸ್ವಲ್ಪ ಟಾನಿಕ್ ಹಾಕೋಣ ಅಂತ ಒಂದು ಟೂ ಟೈಮ್ಸ್ಗೆ ಆಗೋಷ್ಟು ಟಾನಿಕ್ ಕೊಟ್ಟಿದ್ದಾರೆ. ಅದಕ್ಕೆ ಇದೊಂದು ಸ ಈ ಹೊತ್ತಿಗೆ ಒಂದು ಸ್ವಲ್ಪ ಹಾಕೋಣ ಅಂತ ಒಂದು ಸ್ವಲ್ಪ ಹಾಕ್ತಿದ್ದಾರೆ. ಈ ಥರ ಸಿರಂಜಲ್ಲೇ ಒಂದು ಸ್ವಲ್ಪ ಇಂಜೆಕ್ಷನ್ ಮಾಡೋ ಸಿರಂಜ್ ಇರುತ್ತಲ್ವ, ಅದರಲ್ಲಿ ತೊಗೊಬಿಟ್ಟು ಒಂದು ಸ್ವಲ್ಪ ಹಾಕಿದ. ಆದಷ್ಟು ಒಂದು ಸ್ವಲ್ಪ ಕಂಟ್ರೋಲ್ಗೆ ಬಂದಿದೆ ನೋಡಿ. ಟ ಎಳ್ನೀರು ಕುಡಿದ ತಕ್ಷಣವೇ ಫುಲ್ ಭೇದಿ ಮಾಡ್ಕೊಬಿಡ್ತು ಒಂದು ಸತಿ. ಆಮೇಲೆ ಒಂದು ಸ್ವಲ್ಪ ಮೇವು ಅದು ಇದು ತಿಂತು ಒಂದು ಸ್ವಲ್ಪ, ಹಾಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಿದೆ ಅನ್ನಿಸ್ತು. ಸೊ ಇನ್ನೊಂದು ಸ್ವಲ್ಪ ಟಾನಿಕ್ ಹಾಕ್ಬಿಟ್ರೆ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಮ್ಮ ಹಸ್ಬೆಂಡು ಟಾನಿಕ್ ಹಾಕಿದರು. ಏನೋ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ರೊಟ್ಟಿ ಮತ್ತು ಹಿಂಗೆ ದೋಸೆ ಏನಾನ ಅಕ್ಕಿ ದೋಸೆ ಮಾಡ್ಕೊಳ್ಳೋಣ, ಇನ್ಸ್ಟೆಂಟಿಗೆ ಮಾಡಬೇಕು ದೋಸೆ ಅಂತಂದರೆ ಈ ಥರ ಅಕ್ಕಿ ಹಿಟ್ಟಿದ್ರೆ ನಾವು ಯಾವಾಗ ಬೇಕಾಗ ದೋಸೆ ಮಾಡ್ಕೊಂಡು ತಿನ್ಬೋದಲ್ವ. ಸೊ ಹಾಗಾಗಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮಾಡಿಸ್ಬೇಕಿತ್ತು ಹಿಟ್ಟಿಗೆ. ಅದಕ್ಕೆ ಜಿನ್ನಾಗೆ ಬಂದ್ವಿ. ನಾನು ಬಂದಿದ್ದಕ್ಕೆ ನನ್ನ ಮಗಳು ನನ್ನ ಮಗ ಜೊತೆಗೆ ನಾನು ಬರ್ತೀನಮ್ಮ, ನಿನಗೆ ಭಯ ಆಗುತ್ತಂಗೋ ನಾನು ಕರ್ಕೊಂಡು ಹೋಗ್ತೀನಿ ಬಾ ಅಂತ ನನ್ನ ಮಗ ಕರ್ಕೊಬರ್ತಾನೆ. ಅಂದರೆ ಯಾವಾಗ್ಲೂ ಅವ್ರ ಅಪ್ಪಾಜಿ ಹಾಕ್ಸ್ಕೊಂಡು ಬರ್ತಿದ್ದ. ಸೊ ಅವ್ನು ಬರ್ತಿದ್ನಲ್ವ ಜೊತೆಗೆ, ನೀನು ನೋಡಿಲ್ಲ ಬಾರಮ್ಮ ನಾನು ಕರ್ಕೊಂಡು ಹೋಗ್ತೀನಿ ಅಂದರೆ ಇದೇ ಪ ಒಂದು ಮೊದಲು ಬಂದಿದ್ದೆ ಒಂದು ಎರಡು ಸತಿ, ಒಂದು ಸತಿ ಎರಡು ಸತಿ ಬಂದಿದ್ದಷ್ಟೇ ಜಿನ್ನೆಗೆ. ಯಾವಾಗಲೂ ನಮ್ಮ ಹಸ್ಬೆಂಡೇ ಹಾಕ್ಸ್ಕೊಂಡು ಬರ್ತಿರೋದು. ಸೊ ಹಾಗಾಗಿ ನನ್ನ ಮಗ ನಿನಗೆ ಭಯ ಆಗುತ್ತಮ್ಮ ನಾನು ಕರ್ಕೊಂಡು ಹೋಗ್ತೀನಿ ಬಾ, ನೀನು ನೋಡಿಲ್ಲ ಜಿನ್ನ ಅಂತ ಹೇಳಿ ಕರ್ಕೊಬರ್ತಾನೆ ಅವನು. ಏನೋ ಬಂದೆ ಜಿನ್ನ ಹತ್ರ, ಪಾಪ ಯಾರೋ ರಾಗಿ ಹಾಕ್ಬಿಟ್ಟಿದ್ರು. ಅಂದರೆ ಬೇರೆ ಬೇರೆ ಜಿನ್ನ ಏನಿಲ್ಲ, ರಾಗಿ ಅಕ್ಕಿ ಮತ್ತು ಎಲ್ಲ ಒಂದೇದ್ರಲ್ಲಿ ಹಾಕೋದು. ಈ ಕ ಈ ಕಡೆ ಮಾತ್ರ ಸಾಂಬಾರು ಮತ್ತು ಖಾರದ ಪುಡಿ ಹಾಕೋದಿತ್ತು. ಅದಕ್ಕೆ ಪಾಪ ನನ್ನ ನಾನು ಬರಬೇಕಾದ್ರೆ ರಾಗಿ ಹಾಕಿದ್ರು. ಅಕ್ಕಿ ಹಿಟ್ಟಿಗೆ ನಮ್ಮ ಚೆನ್ನಾಗಿರಲ್ಲ ರಾಗಿ ಮೇಲೆ ಹಾಕಿದರೆ ಅಂತ ಪಾಪ ಅವರು ಸಪ್ರೇಟ್ ಅಂದರೆ ಅವ್ರೊಂದು ಸ್ವಲ್ಪ ಜೋಳ ಬೇರೆಯವ್ರು ಯಾರೋ ಕೊಟ್ಟೋಗಿದ್ರಂತೆ, ಅವನ್ನ ಹಾಕಿ ಎಲ್ಲ ರಾಗಿ ಹಿಟ್ಟೆಲ್ಲ ಅದರೊಳಗಡೆ ಎಲ್ಲ ಸಿಕ್ಕೊಂಡಿರುತ್ತಲ್ವ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದ. ಯಾಕಂದರೆ ದೋಸೆಗಮ್ಮ ಚೆನ್ನಾಗಿರಲ್ಲ ಹಿಟ್ಟು ರಾಗಿ ಹಿಟ್ಟು ಮಿಕ್ಸ್ ಆಗಿಬಿಟ್ರೆ ಅಂತ ಹೇಳ್ತಿದ್ದ. ಒಂಥರ ಕರ್ರಗಿರ್ತತೆ ದೋಸೆ ಅಂತ ಹೇಳಿ ಪಾಪ ಎಲ್ಲ ಕ್ಲೀನ್ ಮಾಡಿ ಮತ್ತು ಅಕ್ಕಿ ಹಿಟ್ಟು ಹಾಕಿ ಒಂದು ಸ್ವಲ್ಪ ಮೇಲೆ ಅದನ್ನೆಲ್ಲ ಹಿಟ್ಟು ತೆಗೆದ್ಬಿಟ್ಟು ಇನ್ನು ನನ್ನವು ಹಿಟ್ಟು ಹಾಕ್ಕೊಟ್ಟ. ಇನ್ನು ನನ್ನ ಮಗಳು ನೋಡಿ, ಮಗ ಹೋಗ್ತಿದ್ದಾರೆ. ಇನ್ನು ಇಲ್ಲಿ ಸ್ಕೂಲು ಕಾಂಪೌಂಡ್ ಪಕ್ಕದಲ್ಲೇ bugari. ನಾವು ಚಿಕ್ಕ ಹುಡುಗರು ಇದ್ ಇರಬೇಕಾದ್ರೆ ನಾವು ಈ ಥರ ಬುಗುರಿನ ತೊಗೊಂಡು ಆಡ್ತಿದ್ವಲ್ಲ, bugari ಗಿಡನೇ ಅಂತ ಕರಿತೀವಿ ಇದನ್ನು. ಒಂಥರ ನೀಲಗಿರಿ ಮರ ಅಂತೀವಲ್ವ ನಾವು, ಅದರಲ್ಲಿ ಬರ್ತಾವಲ್ಲ ಮೊಗ್ಗು, ಅದ್ರಲ್ಲಿ bugari ಆಡ್ತಿದ್ವ. ನನಗೆ ಒಂಥರ ಹಳೆ ನೆನಪು ಬಂದುಬಿಡ್ತು. ನಾನು ಸಮೇತ ಇದ್ರಲ್ಲಿ ಆಡಿರೋಳೆ. ನನ್ನ ಮಕ್ಕಳು ನನ್ನ ಮಗಳು ಹೇಳ್ತಾಳೆ, ನನ್ನ ಮಗನಿಗೆ ಹೇಳ್ತಿದ್ಲು, ಚಿನ್ನ ನಿನಗೆ bugari ತೋರಿಸ್ತೀನಿ ಬಾ ಇಲ್ಲಿ ಅಂತ. ಇಲ್ಲಿ ಅಕ್ಕ ಅಂತ ಕೇಳಿದ್ರೆ ಅವಳು ಪಾಪ ತೆಗೆದು ತಗೊಂಡು ನೋಡಿ ಎಷ್ಟೊಂದು ಆರಿಸ್ಕೊಳ್ತಿದ್ದಾರೆ ಅಂತ. ಬೇಡ ಬಿಡ್ರಮ್ಮ ಒಂದು ಸ್ವಲ್ಪ ಆರಿಸ್ಕೊಳ್ರಿ ಅಂದರೆ ಒಂದಿಷ್ಟು ಆರಿಸ್ಕೊಂಡು ಬಂದರು ಮನೆಗೆ. ಅಮ್ಮ ನಿನಗೆ ಗೊತ್ತಿಲ್ಲ ಸುಮ್ಮನಿರು ಅಂತ ನನಗೆ ಹೇಳ್ತಿದ್ದಾಳೆ ಅವಳು. ನಾನು ಅದರೊಳಗಡೆ ಆರಿ ಆಡಿರೋಳೇನೆ. ತುಂಬ ಚೆನ್ನಾಗಿ ಆಡ್ತಿದ್ವಿ. ನನಗೊಂಥರ ಸ್ಕೂಲ್ ಡೇಸ್ ಎಲ್ಲ ನೆನಪಾಗ್ಬಿಡ್ತು ನನ್ನ ಮಗಳು ನೋಡಿ. ನೋಡಿ ಮನೆಗೆ ಬಂದ್ವಿ, ಇನ್ನೇನು ಮನೆಗೆ ಬಂದರೆ ನನ್ನ ಮಗಳು ನೋಡಿ bugari ಆಡಿಸ್ತಿದ್ದಾಳೆ. ಅವನಿಗೆ ಬರೋಂಗಿಲ್ಲ, ಅವ್ನು ಬಿಡೋಂಗಿಲ್ಲ ನನ್ನ ಮಗ. ಅವನಿಗೆ ಆಡ್ಸೋಕೆ ಬರೋಲ್ಲ, ಅವ್ರ ಅಕ್ಕ ಆಡಿಸಿದ್ಲೆ ಆಡಿಸಿದ್ರೆ ಅದನ್ನೆಲ್ಲ ಕೆಡಿಸ್ತಿದ್ದಾನೆ. ಆ ಥರ ಮಾಡ್ತಿದ್ದಾನೆ ನನ್ನ ಮಗ. ಬೇರೆ ಖ್ಯಾತೆ ಮಾಡ್ತಾನೆ ಅವನು. ಅವ್ನಿಗೆ ಆಡೋಕ್ಕೂ ಬರೋಲ್ಲ, ಮತ್ತು ಯಾರಾನ ಆಡಿದರೆ ಸು ನೋಡಿ ಸಹಿಸ್ಕೊಳ್ಳೋಕ್ಕೂ ಆಗಲ್ಲ. ನೋಡಿ ಅವ್ರ ಅಕ್ಕ ಎಷ್ಟು ಚೆನ್ನಾಗಿ ಆಡಿಸ್ತಿದ್ದಾಳೆ, ಅವ್ನು ನೋಡಿದರೆ ಕೆಡಿಸ್ತಿದ್ದಾನೆ ಆ bugari ಆಡೋದನ್ನ, ಆ ಥರ ಮಾಡ್ತಿದ್ದ. ನೀನು ಅವನು ಎಷ್ಟೇ ಪ್ರಯತ್ನ ಪಟ್ಟರು ಪಾಪ ಅವನಿಗೆ ಬರಲಿಲ್ಲ ಆಡೋಕ್ಕೆ. ಇನ್ನು ಅವನಿಗೆ ಕೈಯಾಗಿ ಹಿಂಗೆ ತಿರ್ವಕ್ಕೆ ಬರ್ತಿಲ್ಲ. ನನ್ನ ಮಗಳು ಮಾತ್ರ ಸೂಪರಾಗಿ ಆಡಿಸ್ತಿದ್ಲು. ಪಾಪ ಅವಳಿಗೆ ಅಭ್ಯಾಸ ಆಗಿಬಿಟ್ಟಿದೆ ಆಗಲೇ ಆಡಿಸಿ ಆಡಿಸಿ <laughs> ಸ್ಕೂಲಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಆಡಿಸ್ತಿದ್ಲು. ಏನೋ ನಾನಿನ್ನೂ ಮುದ್ದೆ ಮಾಡೋಕ್ಕೆ ಟೈಮ್ ಆಯಿತು ಅಂತ ಒಂದು ಸ್ವಲ್ಪ ಕಾಫಿ ಇತ್ತು, ಕಾಫಿ ಬಿಸಿ ಮಾಡಿಕೊಂಡು ಕಾಫಿ ಕುಡಿದೆ. ಕುಡಿದ್ಬಿಟ್ಟು ಇನ್ನೂ ಮುದ್ದೆಗೆ ಇಡಬೇಕು. ಅಂದರೆ ಆಗಲೇ ಆರೂವರೆ ಆಗಿತ್ತು, ಏಳು ಗಂಟೆ ಒಳಗಡೆ ಮುದ್ದೆ ಆಗಿಬಿಡ್ಬೇಕು ನಮ್ಮದು. ಕಬಾಬು ಸಾಂಬ ಸಾಂಬಾರು ಮಾಡಿದ್ನಲ್ವ. ಮು ನಮ್ಮ ಮನೆಯಲ್ಲಿ ಚಿಕನ್ ಸಾಂಬಾರು ಫ ಮಾಡಿದರೆ ಚಪಾತಿ ಪೂರಿ ಈ ಥರ ಏನು ತಿನ್ನಲ್ಲ ಕಣ್ರಿ. ಮತ್ತು ಚಿಕನ್ನು ಹಿಟ್ಟು ಮತ್ತು ಪೂರಿ ಚಪಾತಿ ಅಂದರೆ ಹೊಟ್ಟೆ ಕೆಟ್ಟುಬಿಡುತ್ತೆ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ನಾನು ಚಿಕನ್ ಸಾಂಬಾರು ಮಟನ್ ಸಾಂಬಾರು ಯಾವಾಗೇ ಮಾಡಲಿ ಮುದ್ದೆ, ನಮ್ಮ ಮನೇಲಿ ಮುದ್ದೆ ಇರಬೇಕಷ್ಟೆ. ಅಷ್ಟೊಂದು ನಾವು ಚಪಾತಿ ಮತ್ತು ಪೂರಿ ಹಿಂಗೇನು ಚಿಕನ್ ಸಾಂಬಾರಿಗೆ ಕಾಂಬಿನೇಷನ್ ಆಗಿ ತಿನ್ನಲ್ಲ ನಾವು. ಚಿಕನ್ ಸಾಂಬಾರು ನಾನ್ ವೆಜ್ ಮಾಡಿದರೆ ನಮಗೆ ಮುದ್ದೆ ಇರಬೇಕು. ಸೊ ಹಾಗಾಗಿ ನಾವು ಮುದ್ದೆನೇ ಭಾಳ ತಿನ್ನೋದು. ಏನೋ ಮುದ್ದೆ ಮಾಡೋಣ ಅಂತ ಮುದ್ದೆಗಿಟ್ಟೆ. ಇನ್ನೇನೋ ಅನ್ನ ಮಾಡಿದ್ದಾಗಲೇ ಆಲ್ರೆಡಿ ನಾಲ್ಕು ಗಂಟೆಯಲ್ಲಿ ಒಂದು ಸತಿ ತಿಂದ್ರಲ್ವ, ನಾಲ್ಕು ಗಂಟೆಯಲ್ಲಿ ಹುಡುಗರು ಸ್ವಲ್ಪ ಊಟ ಹಸ್ಕೊಂಡಿದ್ರು ಹೊಟ್ಟೆ. ಹಾಗಾಗಿ ಒಂದು ಸ್ವಲ್ಪ ಅನ್ನ ಮಾಡಿದ್ದೆ, ಇತ್ತು ಅನ್ನ, ಅದೇ ಸಾಕು ಬಿಡು ಅಂತ ಸುಮ್ಮನೆ ಅದೇ. ಇನ್ನು ಮುದ್ದೆಗೊಂದು ಇಟ್ಟೆ. ಮುದ್ದೆಗೆ ಇಟ್ಬಿಟ್ಟು ಜಿನ್ನೆಯಿಂದ ಬಂದ ತಕ್ಷಣವೇ ನೀರು ಕುಡಿಬೇಕು ಅಂದ್ಕೊಂಡೆ ನಾನು, ಆದರೆ ಟೀ ಕುಡಿದ್ಬಿಟ್ಟೆ ಮರೆತು. ಅದಕ್ಕೆ ಸೊ ಆಗಲೇ ನೀರು ಕುಡ್ದಿದ್ದು ಒಂದು ಅರ್ಧ ಗಂಟೆ ಬಿಟ್ಟು, ಸಾರಿ ಟೀ ಕುಡಿದ್ಮೇಲೆ ಅರ್ಧ ಗಂಟೆ ಬಿಟ್ಟು ನೀರು ಕುಡಿತಿದ್ದೀನಿ. ಒಂದು ಚೊಂಬು ನೀರು ಕುಡಿದ್ಬಿಟ್ಟೆ ನಾನು. ಫುಲ್ ಸುಸ್ತಾಗ್ಬಿಟ್ಟಿತ್ತು ಹೋಗಿ ಬರೋಷ್ಟೊತ್ತಿಗೆ. ಜಿನ್ನಾಗೆ ನೀರು ಕುಡಿಬೇಕು ಕುಡಿಬೇಕು ಅಂತ ಅಲ್ಲಿಂದ ಅಂದ್ಕೊಂಬಂದಿದ್ದೀನಿ, ಬಂದು ಕಾಫಿ ಕುಡಿದ್ಬಿಟ್ಟೆ ನಾನು. ಆ ಥರ ನೋಡಿ ಮರುವು ನನ್ನದು ಎಷ್ಟು ಮರುವು ಅಂದರೆ ನನಗೆ ಅಷ್ಟು ಮರುವಾಗ್ಬಿಟ್ಟಿದ್ದೀಗ. ಫುಲ್ ಟೆನ್ಷನ್ ಕಣ್ರಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ.